ಈ ದೇಶದಲ್ಲಿ ವಿಐಪಿಗಳ ಮುಂದೆ ಜನಸಾಮಾನ್ಯರು ಅನುಭವಿಸುವ ಪರಿಪಾಟ್ಲು ಮಹಾಕುಂಭದಲ್ಲೂ ತಪ್ಪಲಿಲ್ವಾ? ಬಡವರ ದುಡ್ಡಿನಲ್ಲೇ ಅಬ್ಬರದ ಕುಂಭ ನಡೀತಿರುವಾಗ ಅವರೆಲ್ಲ ಕಿಲೋಮೀಟರ್ ಗಟ್ಟಲೆ ನಡೆದೇ ಹೋಗ್ಬೇಕಾದ, ಗಂಟೆಗಟ್ಟಲೆ ಕಾಯ್ಬೇಕಾದ ಸ್ಥಿತಿ ಯಾಕೆ? ಬಡವರು ಹಾಗೆ ಕಾಲ್ನಡಿಗೆಯಲ್ಲಿ ಹೋಗ್ತಿರುವಾಗ ವಿಐಪಿಗಳು ತಮ್ಮ ವಾಹನದಲ್ಲಿ ವೈಭವದಿಂದ ಸಾಗುವ ಈ ರೀತಿ ಮೋದಿ ಮತ್ತು ಆದಿತ್ಯನಾಥ್ ಸರ್ಕಾರದ ಮನಸ್ಥಿತಿಯನ್ನೇ ಹೇಳುತ್ತಲ್ವಾ? ಬಡವರು ಮತ್ತು ಶ್ರೀಮಂತರ ನಡುವಿನ ಅಗಾಧ ಅಂತರ ಮಹಾಕುಂಭದಲ್ಲೂ ತಪ್ಪೋದಿಲ್ಲ ಅಲ್ವಾ? ಪ್ರಯಾಗ್‌ರಾಜ್ ಮಹಾಕುಂಭದ ಪ್ರಚಾರಕ್ಕಾಗಿ ಕೋಟ್ಯಾಂತರ ರೂಪಾಯಿಗಳನ್ನ ಬಿಜೆಪಿ ಸರ್ಕಾರ ಖರ್ಚು ಮಾಡಿದೆ. ಆದ್ರೆ ಯಾರ ತೆರಿಗೆ ಹಣವನ್ನ ಹೀಗೆ ಕುಂಭಮೇಳದ ಹೆಸರಲ್ಲಿ ತನ್ನ ಪ್ರಚಾರಕ್ಕಾಗಿ ಸರ್ಕಾರ ಖರ್ಚು ಮಾಡಿದ್ಯೋ ಅದೇ ಸಾರ್ವಜನಿಕರು ಮಾತ್ರ ಒಮ್ಮೆ ಕುಂಭದಲ್ಲಿ ಮುಳುಗೇಳೋದಕ್ಕೂ ಅಲ್ಲಿಗೆ ಕಿಲೋಮೀಟರ್ ಗಟ್ಟಲೆ ನಡೆದೇ ಬರಬೇಕಾಗಿದೆ, ಬಂದು ಗಂಟೆಗಟ್ಟಲೆ ಕಾಯ್ಬೇಕಾಗಿದೆ. ಕಾರಣ ಅಲ್ಲಿನ ವ್ಯವಸ್ಥೆ ಏನಿದ್ರೂ ವಿವಿಐಪಿಗಳ ಮೆರೆದಾಟಕ್ಕಾಗಿ ಗಮನ ಕೊಟ್ಟಿದೆ. ಸಾರ್ವಜನಿಕರು ಅಲ್ಲಿನ ಅವ್ಯವಸ್ಥೆಗೆ ರೋಸಿ ಹೋಗಿದ್ದಾರೆ. ಈ ಬಾರಿ ಮಹಾಕುಂಭವನ್ನ ಎಷ್ಟು ಭವ್ಯವಾಗಿ ಮತ್ತು ದೈವಿಕವಾಗಿ ಆಯೋಜಿಸಲಾಗ್ತಿದೆ ಅನ್ನೋದನ್ನ ಹೇಳೋಕೆ ಚಾನೆಲ್ಗಳಲ್ಲಿ ಅರ್ಧ ಗಂಟೆಯ ಸ್ಲಾಟ್ಗಳನ್ನೇ ಪ್ರಸಾರ ಮಾಡಲಾಗ್ತಿದೆ. ಗೋಧಿ ಮಾಧ್ಯಮದ ಆಂಕರ್ಗಳಂತೂ ಮಹಾಕುಂಭಕ್ಕಾಗಿ ಮಾಡಲಾದ ವ್ಯವಸ್ಥೆಗಳನ್ನ ತಿಳಿಸುವಲ್ಲಿ ನಿರತರಾಗಿದ್ದಾರೆ. ಆದರೆ ಮಹಾಕುಂಭ ಮೇಳದಿಂದ ಬರ್ತಿರುವ ಚಿತ್ರಗಳು ಅಲ್ಲಿನ ವಾಸ್ತವವನ್ನ ಹೇಳ್ತಿವೆ, ಅವ್ಯವಸ್ಥೆಯನ್ನ ಹೇಳ್ತಿವೆ, ಜನರ ಆಕ್ರೋಶವನ್ನ ತೋರಿಸ್ತಿವೆ. ಮೋದಿ ಮತ್ತು ಆದಿತ್ಯನಾಥ್ ಸರ್ಕಾರವನ್ನ ಜನಸಾಮಾನ್ಯರು ಪ್ರಶ್ನಿಸ್ತಾ ಇದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಸಾಮಾನ್ಯ ಜನ ಎದುರಿಸ್ತಿರುವ ಅವ್ಯವಸ್ಥೆಯ ಚಿತ್ರಗಳೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಿ ಹೋಗಿವೆ ಮತ್ತು ಅಂತಹ ಅವ್ಯವಸ್ಥೆಯ ಚಿತ್ರಗಳನ್ನ ತಾವೇ ಹಾಡಿ ಹೊಗಳಿದ ಕುಂಭಮೇಳದ ಬಗ್ಗೆ ಗೋಧಿ ಮೀಡಿಯಾಗಳು ಖಂಡಿತ ತೋರಿಸೋದಿಲ್ಲ. ಅಲ್ಲಿ ತಾವು ಎದುರಿಸಬೇಕಾಗಿ ಬಂದ ಪರಿಪಾಟಲುಗಳ ಬಗ್ಗೆ ಸಾಮಾನ್ಯ ಜನರೇ ದೂರ ತೊಡಗಿದ್ದಾರೆ. ಸ್ನಾನಕ್ಕಾಗಿ ತ್ರಿವೇಣಿ ತಲುಪೋಕೆ ಅನೇಕ ಜನ ಹತ್ತರಿಂದ ಹದಿನೈದು ಕಿಲೋಮೀಟರ್ ನಡಿಬೇಕಾಗಿದೆ. ಯಾಕಂದ್ರೆ ಯಾವುದೇ ವ್ಯವಸ್ಥೆ ಇಲ್ಲ. ಅಷ್ಟಾದ ಮೇಲೂ ಗಂಟೆಗಟ್ಟಲೆ ಕಾಯ್ಬೇಕಾದ ಸ್ಥಿತಿ. ಜನ ಸ್ನಾನ ಮಾಡೋ ಕಲ್ಲಿಗೆ ಬಂದಾಗ ಬ್ಯಾರಿಕೇಡ್ಗಳನ್ನ ಹಾಕಿರ್ತಾರೆ. ವಿವಿಐಪಿಗಳು ಬರ್ತಿರೋದ್ರಿಂದ ನೀವು ಹೋಗೋಕೆ ಸಾಧ್ಯ ಇಲ್ಲ ಅಂತ ಜನರನ್ನ ತಡೆಯಲಾಗತ್ತೆ. ಗೃಹ ಸಚಿವ ಅಮಿತ್ ಶಾ ಮಹಾಕುಂಭದಲ್ಲಿ ಸ್ನಾನ ಮಾಡಿದ್ರು. ಮುಖೇಶ್ ಅಂಬಾನಿ ಅವರ ಕಿರಿಯ ಸಹೋದರ ಅನಿಲ್ ಅಂಬಾನಿ ಕೂಡ ಮಹಾಕುಂಭದಲ್ಲಿ ಸ್ನಾನ ಮಾಡಿದ್ರು. ಪೂನಂ ಪಾಂಡೆ ಕೂಡ ಮಹಾಕುಂಭಕ್ಕೆ ತಲುಪಿ ಸ್ನಾನ ಮಾಡಿದ್ದಾರೆ. ವಿಐಪಿಗಳಿಗೆ ವಿಶೇಷ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆದ್ರೆ ಈ ವಿವಿಐಪಿಗಳು ಮತ್ತವರ ಬೆಂಗಾವಲು ಪಡೇನೆ ಜನಸಾಮಾನ್ಯರ ಪಾಲಿಗೆ ದೊಡ್ಡ ಸಮಸ್ಯೆಯಾಗಿದೆ. ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ಕೂಡ ವಿಡಿಯೋಗಳನ್ನ ಹಂಚಿಕೊಂಡಿದ್ದಾರೆ. ಮೌನಿ ಅಮಾವಾಸ್ಯೆ ಕಾರಣಕ್ಕೆ ಹೆಚ್ಚಿನ ಜನಸಾಮಾನ್ಯರು ಪ್ರಯಾಗ್ರಾಜ್ ಮುಟ್ಟಿದ್ದಾರೆ. ಆದ್ರೆ ಅದೇ ಸಮಯದಲ್ಲಿ ವಿವಿಐಪಿಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆಗಮಿಸ್ತಾ ಇದ್ದಾರೆ. ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಹಲವರು ವಿಡಿಯೋ ಹಂಚಿಕೊಳ್ತಿದ್ದಾರೆ. ಆದಿತ್ಯನಾಥ್ ಸರ್ಕಾರವನ್ನ ಪ್ರಶ್ನಿಸ್ತಾ ಇದ್ದಾರೆ. ಬ್ರಿಜೇಶ್ ಮಿಶ್ರಾ ಅನ್ನೋರು ತಾವು ಹಂಚಿಕೊಂಡ ವಿಡಿಯೋ ಜೊತೆ ಜೈ ಹೋ ವಿಐಪಿ ಅಂತ ಲೇವಡಿ ಮಾಡಿದ್ದಾರೆ. ಜನ ಕಿಲೋಮೀಟರ್ ಗಟ್ಟಲೆ ನಡೆದು ಕುಂಭಕ್ಕೆ ಬರ್ತಿದ್ದಾರೆ. ಆದ್ರೆ ಅಲ್ಲಿಗೆ ಬರುವ ವಿಐಪಿಗಳಿಂದಾಗಿ ಜನರ ಕಷ್ಟ ಹೇಳತೀರದಂತಾಗಿದೆ. ವಿಐಪಿ ವಾಹನಗಳಿಂದಾಗಿ ಬಡ ಸಾಮಾನ್ಯ ಜನ ಹಲವಾರು ಕಿಲೋಮೀಟರ್ಗಳಷ್ಟು ಕಾಲ್ನಡಿಗೆಯಲ್ಲಿ ಹೋಗಬೇಕಾಗಿದೆ. ಇದರಿಂದ ರೋಸ್ ಹೋಗಿರುವ ಜನ ತಮ್ಮ ಕೋಪವನ್ನ ತೀವ್ರ ರೀತಿಯಲ್ಲಿ ಹೊರಹಾಕ್ತಿದ್ದಾರೆ. ತಮ್ಮ ತೆರಿಗೆ ಹಣವನ್ನ ಬಳಸಿಕೊಂಡು ಇಲ್ಲಿ ಥಳಕು ಬಳಕು ಮಾಡಲಾಗ್ತಿದೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ಅವ್ಯವಸ್ಥೆಯಿಂದಾಗಿ ಸಾಮಾನ್ಯ ಭಕ್ತರಿಗೆ ಮಾತ್ರವಲ್ಲದೆ ಮಹಾಕುಂಭ ಆಡಳಿತ ಮತ್ತು ನಿರ್ವಹಣೆ ನೋಡ್ಕೊಳ್ತಿರುವ ಅಧಿಕಾರಿಗಳು ಮತ್ತು ಉದ್ಯೋಗಿಗಳು ಹಗಲೂ ರಾತ್ರಿ ತೊಂದರೆ ಅನುಭವಿಸುವಂತಾಗಿದೆ ಅಂತ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ವಿವಿಐಪಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗಲಿದೆ. ಫೆಬ್ರವರಿ ಐದರಂದು ದೆಹಲಿಯಲ್ಲಿ ಮತದಾನ ನಡೆಯಲಿದೆ. ಗೊತ್ತಿರೋ ಹಾಗೆ ಚುನಾವಣೆ ದಿನ ಮೋದಿ ಧ್ಯಾನಕ್ಕಾಗಿ ಎಲ್ಲೆಲ್ಲೋ ಹೋಗ್ತಾರೆ. ಈ ಬಾರಿ ಐದರಂದು ದೆಹಲಿಯಲ್ಲಿ ಮತದಾನ ಇರೋದ್ರಿಂದ ಆ ದಿನ ಮೋದಿ ಸ್ನಾನಕ್ಕಾಗಿ ಬರ್ತಿದ್ದಾರೆ. ಅಂದು ಭಾರಿ ಜನಸಮೂಹ ಸೇರುವ ನಿರೀಕ್ಷೆ ಇದೆ. ಕುಂಭದಲ್ಲಿ ಜನ ತಮ್ಮ ಲಗೇಜುಗಳ ಮೂಟೆಗಳನ್ನ ತಲೆ ಮೇಲೆ ಹೊತ್ಕೊಂಡು ಕಾಲ್ನಡಿಗೆಯಲ್ಲಿ ನಡೆಯೋದನ್ನ ನೋಡಿದ್ರೆ ಸಂಕಟ ಆಗತ್ತೆ. ಆದ್ರೆ ವಿಐಪಿಗಳು ತಮ್ಮ ಕಾರುಗಳಲ್ಲಿ ವೈಭವದಿಂದ ಘಾಟ್ಗಳಿಗೆ ಹೋಗ್ತಾರೆ. ಕೋಟಿ ಕೋಟಿ ಬಡ ಜನರ ರಕ್ತವನ್ನ ಹೀರುವ ಮೂಲಕ ಸಂಗ್ರಹಿಸಲಾದ ತೆರಿಗೆಯನ್ನ ಕುಂಭದಲ್ಲಿ ಹೀಗೆ ವಿಐಪಿಗಳ ವೈಭವದ ಮೆರವಣಿಗೆಗೆ ಖರ್ಚು ಮಾಡಲಾಗ್ತಿದೆ. ಸಂಗಮದ ಎರಡೂ ತುದಿಗಳಲ್ಲಿ ಭಕ್ತರು ಸೇರ್ಕೊಂಡಿದ್ರಿಂದ ಅದು ಹಲವಾರು ಗಂಟೆಗಳ ಕಾಲ ಮುಚ್ಚಲ್ಪಟ್ಟಿತ್ತು. ಮೌನಿ ಅಮಾವಾಸ್ಯೆಯ ದಿನ ಕೋಟ್ಯಾಂತರ ಭಕ್ತರು ಬರ್ತಾರೆ. ಹಲವು ವಿಐಪಿಗಳು ಕೂಡ ಬರಬಹುದು. ಜನ ತ್ರಿವೇಣಿ ತಲುಪಿದಾಗ ವಿಐಪಿ ಸಂಚಾರಕ್ಕೆ ಅವಕಾಶ ನೀಡಲಿಕ್ಕಾಗಿ ಬ್ಯಾರಿಕೇಡ್ಗಳನ್ನ ಹಾಕಿ ಜನರನ್ನ ತಡೆಯಲಾಗಿದೆ. ಇಲ್ಲಿ ತಡೆಯೋದಾದ್ರೆ ನಮ್ಮನ್ನ ಮೊದಲೇ ತಡಿಬೇಕಿತ್ತು, ನಾವಲ್ಲಿ ಗಂಗಾ ಸ್ನಾನ ಮಾಡ್ತಿದ್ವಿ, ತ್ರಿವೇಣಿಯನ್ನ ತಲುಪಿದ್ದೇವೆ, ಮತ್ತೀಗ ಮುಂದೆ ಹೋಗೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದೀರಿ ಅಂತ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. ಮಹಾಕುಂಭದಲ್ಲೂ ವಿಐಪಿಗಳನ್ನ ಮತ್ತು ಜನಸಾಮಾನ್ಯರನ್ನ ಬೇರೆ ಬೇರೆ ರೀತಿಯಲ್ಲೇ ನೋಡ್ಲಾಗ್ತಿದೆ. ಮೋದಿನೂ ಸೇರಿ ಅಲ್ಲಿ ಎಲ್ಲರೂ ಸಮಾನರು. ಮಹಾಕುಂಭದಲ್ಲಿ ಸ್ನಾನ ಮಾಡಬೇಕು ಅಂತಾನೆ ಸಾಮಾನ್ಯ ಭಕ್ತರು ಬರ್ತಾರೆ. ಆದ್ರೆ ವಿಐಪಿಗಳ ಕಾರಣಕ್ಕಾಗಿ ಅವರನ್ನ ತಾಸುಗಟ್ಲೆ ತಡೆದು ನಿಲ್ಲಿಸಲಾಗ್ತಾ ಇದೆ. ವಿಐಪಿಗಳಿಗಾಗಿ ಸಾಮಾನ್ಯ ಜನರನ್ನ ಯಾಕೆ ಕಷ್ಟಕ್ಕೆ ತಳ್ತಿದ್ದೀರಿ ಅನ್ನೋದು ಜನರ ಪ್ರಶ್ನೆಯಾಗಿದೆ. ಸಂಗಮ ಘಾಟ್ಗಳಲ್ಲಿ ಅವ್ಯವಸ್ಥೆ ಕಂಡು ಬಂದ ಬಳಿಕ ಸಂತರು ಕೂಡ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ವ್ಯವಸ್ಥೆಗಳು ವಿವರಿಸಿದಂತೆ ಇಲ್ಲ ಅಂತ ಅನೇಕ ಸಂತರು ದೂರ್ತಿದ್ದಾರೆ. ಇನ್ನೊಂದ್ ಕಡೆ ಮೌನಿ ಅಮಾವಾಸ್ಯೆ ದಿನ ಮಹಾಕುಂಭದಲ್ಲಿ ಅತಿ ದೊಡ್ಡ ಸ್ನಾನದ ದಿನ. ಭಕ್ತರು ಬರೋಕೆ ಪ್ರಾರಂಭಿಸಿದ್ದಾರೆ. ರೈಲು ನಿಲ್ದಾಣಗಳು ತುಂಬಿವೆ. ರೈಲು ನಿಲ್ದಾಣಗಳಲ್ಲಿ ಕಾಲಿಡೋಕು ಕೂಡ ಸ್ಥಳ ಇಲ್ಲ. ಜನರಿಗೆ ಕುಂಭದಲ್ಲಿ ತಂಗೋಕೆ ವ್ಯವಸ್ಥೆ ಇಲ್ಲ ಮತ್ತು ಊಟವೂ ಸಿಗ್ತಾ ಇಲ್ಲ. ಆದ್ರಿಂದ ಘಾಟ್ ಇರುವಲ್ಲೆಲ್ಲ ಜನ ಕುಳಿತು ಮಲಗಿ ವಿಶ್ರಾಂತಿ ಪಡಿಬೇಕಾಗಿದೆ. ವಿಐಪಿಗಳಿಗೆ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ ಮತ್ತು ವಿಐಪಿ ಟೆಂಟ್ಗಳನ್ನ ಮಾಡಲಾಗಿದೆ. ಅಲ್ಲಿ ಸಾವಿರಾರು ರೂಪಾಯಿಗಳನ್ನ ಪಾವತಿ ಮಾಡಬೇಕಾಗತ್ತೆ. ಯಾರ ಬಳಿ ಹಣ ಇದೆಯೋ ಅವರು ಖರ್ಚು ಮಾಡಬಲ್ಲರು, ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇಪ್ಪತ್ತು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್, ಹತ್ತು ಕಿಲೋಮೀಟರ್ ನಡಿಬೇಕು. ತನ್ನ ಲಗೇಜು ಮತ್ತು ಮಕ್ಕಳೊಂದಿಗೆ ಈ ಜನಸಂದಣಿಯಲ್ಲಿ ನಡಿಬೇಕು, ಗಂಟೆಗಟ್ಟಲೆ ಕಾದು ನಿಲ್ಲಬೇಕು. ವಿಐಪಿಗಾಗಿ ಇಡೀ ರಸ್ತೆಯನ್ನ ತೆರವುಗೊಳಿಸಲಾಗ್ತಿದೆ ಮತ್ತು ಸಾಮಾನ್ಯ ವ್ಯಕ್ತಿ ಜನಸಂದಣಿಯೊಂದಿಗೆ ರಸ್ತೆಯಲ್ಲಿ ನಡಿಬೇಕಾಗಿದೆ. ಮಹಾಕುಂಭಕ್ಕೆ ಹೋದ್ರೂ ಬಡವರು ಶ್ರೀಮಂತರ ನಡುವಿನ ಅಗಾಧ ಅಂತರ ಕಣ್ಮರೆಯಾಗೋದಿಲ್ಲ. ಬದಲಾಗಿ ಅಲ್ಲಿ ಈ ಅಂತರ ಇನ್ನೂ ದೊಡ್ಡ ರೀತಿಯಲ್ಲೇ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.